ಹಳ್ಳಿಗಳಲ್ಲಿ ವಿದ್ಯುತ್ ಅಸಮರ್ಪಕ ಸರಬರಾಜಿನಿಂದ ರೈತರ ಬದುಕು ದುಸ್ತರವಾಗಿದ್ದು, ವಿದ್ಯುತ್ ಇಲ್ಲದೆ ಬೆಳೆಗಳು ಒಣಗುತ್ತಿದೆ ಎಂದು ಆರೋಪಿಸಿದ ರೈತರು ಆಲೂರು ವಿದ್ಯುತ್ ಕಚೇರಿ ಎದುರು ಶುಕ್ರವಾರ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಹಾಸನ ಜಿಲ್ಲಾಧ್ಯಕ್ಷ ಎಚ್ಪಿ ಧರ್ಮರಾಜ್ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಹಾಸನ ಜಿಲ್ಲಾಧ್ಯಕ್ಷ ಎಚ್ಪಿ ಧರ್ಮರಾಜ್, ಅನಿಯಮಿತ ವಿದ್ಯುತ್ ಸರಬರಾಜಿನಿಂದ ರೈತರಿಗೆ ತೀವ್ರ ಸಮಸ್ಯೆಯಾಗಿದೆ. ಸಾಲ ಮಾಡಿ ತೋಟಗಳಲ್ಲಿ, ಜಮೀನುಗಳಲ್ಲಿ ಬೆಳೆ ಹಾಕಿದ್ದು ವಿದ್ಯುತ್ ಇಲ್ಲದೆ ಸರಿಯಾಗಿ ನೀರು ಹಾಯಿಸಲಾಗದೆ ಬೆಳೆಗಳು ಒಣಗುತ್ತಿವೆ. ರೈತರು ಆತ್ಮಹತ್ಯೆ ದಾರಿ ಹಿಡಿಯುವಂತಾಗಿದೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಆಲೂರು ತಾಲೂಕಿನಲ್ಲಿ ಪ್ರತ್ಯೇಕ ವಿದ್ಯುತ್ ಪ್ರಸರಣ ಕೇಂದ್ರ ಇಲ್ಲದಿರುವುದರಿಂದ ಸರಿಯಾಗಿ ನಿಗದಿತ ಸಮಯಕ್ಕೆ ವಿದ್ಯುತ್ ಪೂರೈಕೆಯಾಗದೆ ರೈತರು ಜಮೀನುಗಳಲ್ಲಿ ಬೆಳೆದ ಬೆಳೆಗಳಿಗೆ ನೀರಿಲ್ಲದೆ ಒಣಗುತ್ತಿವೆ. ಅಧಿಕಾರಿಗಳು ರೈತರ ಫೋನ್ ಕರೆಗಳಿಗೆ ಸ್ಪಂದಿಸುವ ಮೂಲಕ ರೈತರಿಗೆ ಅನುಕೂಲವಾಗುವಂತೆ ವಿದ್ಯುತ್ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದೆಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಆಲೂರು ತಾಲೂಕು ಉಪಾಧ್ಯಕ್ಷ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಟ್ಟರಾಜು, ಕಾರ್ಯದರ್ಶಿ ಗಿರೀಶ್, ಹಿರಿಯ ರೈತ ಮುಖಂಡರಾದ ಮಂಜುನಾಥ್, ಪುಟ್ಟರಾಜು, ಹರೀಶ್, ವೀರೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಹೋರಾಟ, ಹೋರಾಟ! ಯಾತಕ್ಕಾಗಿ ಹೋರಾಟ? ವಿದ್ಯುತ್ಗಾಗಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಮ್ಮ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಮಣ್ಣಿನ ಮಕ್ಕಳ ಹೋರಾಟಕ್ಕೆ, ಮಣ್ಣಿನ ಮಕ್ಕಳ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಕೃಷಿಕರ ಹೋರಾಟಕ್ಕೆ, ಕೃಷಿಕರ ಹೋರಾಟಕ್ಕೆ, ಭತ್ತ ಬೆಳೆಗಾರರ ಹೋರಾಟಕ್ಕೆ, ಭತ್ತ ಬೆಳೆಗಾರರ ಹೋರಾಟಕ್ಕೆ, ಜೋಳ ಬೆಳೆಗಾರರ ಹೋರಾಟಕ್ಕೆ, ಜೋಳ ಬೆಳೆಗಾರರ ಹೋರಾಟಕ್ಕೆ, ನಿಮಗೆ ಅನ್ನ ನೀಡುವ ರೈತರ ಹೋರಾಟಕ್ಕೆ. ಒಂದು ವ್ಯವಹಾರಕ್ಕೆ, ಒಂದು ಇದಕ್ಕೆ, ಒಂದು ದೇವ್ರ ಕಾರ್ಯಕ್ಕೆ ದುಡ್ಡು ಕೊಟ್ರೆ ಕರೆದು ಸನ್ಮಾನ ಮಾಡ್ತಾರೆ ಅಲ್ವಾ? ಇವ್ರು ಕೆಇಬಿಯವ್ರನ್ನೆಲ್ಲ ಸನ್ಮಾನ ಮಾಡಿದ್ರು ಇವತ್ತು ಗಣಪತಿ ಪೆಂಡಾಲಲ್ಲಿ. ಅದೇ ಕೆಇಬಿಯರಿಗೆಲ್ಲ ನಾವೆಲ್ಲ ಸಂಗ್ರಹ ಮಾಡಿ ಹಣ ಪಣ ಕೊಟ್ರೆ ನಮ್ಮನ್ನ ಇದು ಕುಣಿಕೆ ಹಾಕಿ ರೆಡಿ ಇರ್ತಾರೆ ನೇಣಾಕಕ್ಕೆ. ಬನ್ನಿಲಿ ನಿಮ್ಗೆ ನೇಣಾಕ್ತೀವಿ ಈಗ ಲೈಟ್ ಕಂಬಗಳಿಗೆ ಅಂತಾರೆ. ಏ ಎಣ್ಣೆ ಅಂಗಡಿಗೆ ಬಾ, ನಮ್ಮ ಇದ್ರ ತಕ್ಕ ಬಾ, ಈ ಥರ ಎಲ್ಲ ಕರೆಯೋದಿದೆ. ಈ ಥರ ಪರಿಸ್ಥಿತಿನ ಇವರು ತಂದಿಟ್ಟವ್ರಲ್ಲ ರೈತರಿಗೆ. ಇವತ್ತು ವಿದ್ಯುತ್ ಕೊಡ್ದಲ್ಲ ಅನ್ನದಾತ ಏನು ಮಾಡ್ಬೇಕು? ಈ ಕಡೆ ಒಂದು ಕಡೆ ಬೆಲೆಗೆ ಬೆಲೆ ಇಲ್ಲ, ಬೆಳೆಯೋಕ್ಕೆ ರೈತ ಬೆಳೆಯೋಕ್ಕೆ ರೆಡಿ ಇದ್ದಾನೆ. ನೀವು ವಿದ್ಯುತ್ ಕೊಡಿ, ನೀವು ಎಷ್ಟನಾರು ಕೊಡಿ ಬೆಲೆಯ, ನಾವು ಬೆಳ್ಕೊಡ್ತೀವಿ ಅನ್ನೋರಿಗೆ, ಅವ್ರಿಗೆ ಸಹ ರೈತರಿಗೆ ಇವತ್ತು ನೀವು ಬೆಳೆ ಬೆಳ್ಕೊಡ್ತಾ ಇಲ್ಲವಲ್ಲ, ಏನು ಪರಿಸ್ಥಿತಿ? ಇವತ್ತು ಜನಪ್ರತಿನಿಧಿಗಳು ಏನಾಗ್ಯವ್ರೆ? ZP ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಆಯಿತು. ಇವತ್ತು ಶಾಸಕರಿದ್ದಾರೆ, ಇವತ್ತು MP ಇದ್ದಾರೆ, ಲೋಕಸಭಾ ಸದಸ್ಯರು. ಇವ್ರು ಏನು ಬರೀ ಕಾರ್ಯಕ್ರಮಗಳಿಗೆ ಹೋಗಿ ಬರೋದ್ರ ಸಾಕ? ರೈತರ ಸಮಸ್ಯೆ ಬಗೆಹರಿಸ್ಬಾರ್ದಾ? 3 ವರ್ಷ ಆಯಿತು ವಿದ್ಯುತ್ ಸ್ಥಾವರ ಮಾಡ್ತೀವಿ ಪ್ರತ್ಯೇಕವಾದ ಅಂತ, ಇವತ್ತಿನವರೆಗೂ ಮಾಡಲಿಲ್ಲ.
ಉಗ್ನೇವದಿಂದ ವಿದ್ಯುತ್ ಕೊಡ್ತೀವಿ ಅಂದರು ಈ ಭಾಗಕ್ಕೆ, ಇವತ್ತಿಂದ ಇವತ್ತಾದರೂ ಕೊಟ್ಟಿಲ್ಲ. ದಿನನಿತ್ಯ ಇವರು ಬ್ಯಾಚ್ಗೆಯಲ್ಲಿ ಈ ಸಬು ಬೀಳೋದು, ಮಳೆಗಾಲದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು, ಈ ಪರಿಸ್ಥಿತಿಯಾಗಿ ಇವತ್ತು ರಾತ್ರಿ ಇಲ್ಲಿ ನಮ್ಮ ರೈತರುಗಳು ಇದೇ ಜಾಗದಲ್ಲಿ ಮಲಗಿದ್ದಾರೆ. ಇವ್ರನ್ನ ಕಾಯ್ಕೊಂಡು ಮಲಗಿಬಿಟ್ಟು ಇವತ್ತು ಇಲ್ಲಿವರೆಗೂ ಕೂತವ್ರೆ. ಇವತ್ತು ಇಷ್ಟೊತ್ತಾದ್ರೂ ಇಲ್ಲೊಬ್ಬ ಅಧಿಕಾರಿ ಆಗಲಿ, ಇಲ್ಲೊಬ್ಬ ಲೈನ್ ಮ್ಯಾನ್ ಆಗಲಿ ಯಾರೂ ಬಂದಿಲ್ಲ. ಇವ್ರಿಗೆ ಸಂಬಳ ಯಾರು ಕೊಡ್ತಾ ಇರೋರು? ಯಾರ ಅಪ್ಪನ ಮನೆದು ಕೊಡ್ತಾ ಇರೋದು? ರೈತರು ಬೆಳೆದ ಬೆಳೆಗಳನ್ನು ಸಮರ್ಪಕವಾಗಿ ರೇಟ್ ಕೊಡ್ದಲ್ಲೇ ತಗೊಂಡು ಬೇಕಾಬಿಟ್ಟು ತಗೊಂಡು ಅದಕ್ಕೆ ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸಿನ ಮೂಲಕ ಇವ್ರಿಗೆ ಸಂಬಳ ಕೊಡ್ತಾ ಇರೋದು. ಇವತ್ತು ಅದು ಅಷ್ಟು ರೈತ ಟ್ಯಾಕ್ಸ್ ಕೊಡ್ತಾ ಇರೋನು, ಪರಿಕರಗಳನ್ನು ಜಾಸ್ತಿ ಬಳಸ್ತಾ ಇರೋನು, ನೀವು ಉಪಕರಣಗಳು ತಯಾರಿಕೆ ಜಾಸ್ತಿ ಬಳಸ್ತಾ ಇರೋನು ಯಾರು? ಟ್ಯಾಕ್ಸ್ ಕಟ್ತಾ ಇರೋನು ಯಾರು? ಗೊಬ್ಬರಗಳನ್ನು ಕೊಡ್ತಾ ಇರೋನು ಯಾರು? ಔಷಧಿಗಳನ್ನು ಕೊಡ್ತಾ ಇರೋನು ಯಾರು? ನಿಮ್ಮ ಟ್ಯಾಕ್ಟ್ರ್ ಎಲ್ಲವನ್ನು ಕೊಡ್ತಾ ಇರೋನು ಯಾರು? ರೈತ. ಇವತ್ತು ಆ ರೈತ ವಿದ್ಯುತ್ ಕೊಡ್ತಾ ಇದ್ದಾನೆ. ಹಾಗೆಯೇ ರೈತನಿಗೆ ಬೇಕಾದಂಥ ಸವಲತ್ತು ಕೊಡೋ ಅಂಥದ್ದು ಹಲವಾರು ಆಫೀಸ್ಗಳು, ಅದರಂಗೆ ಇದು ವಿದ್ಯುತ್ ಇಲಾಖೆ. ಇವತ್ತು ಈ ವಿದ್ಯುತ್ ಇಲಾಖೆನೂ ಸಹ ರೈತರ ಪರವಾಗಿ ಹೊರತು ಮಾಡಿರೋದು. ಇವರಿಗೆ ಬೇಕಾಬಿಟ್ಟಿ ಬಂದು ಇಲ್ಲಿ ಏನೇನು ಬೇಕೋ ಮಾಡ್ಕೋಕಲ್ಲ. ಇವತ್ತು ರೈತರು 80% ರೈತರಿದ್ದಾರೆ. ಆ ರೈತರಿಂದ ಇವತ್ತು ಈ ನಾಡು ನಡೀತಾ ಇದೆ. ಆದರೆ ರೈತನ ಬಾಳನ್ನು ಹಸನು ಮಾಡಬೇಕು ಅನ್ನೋ ಒಬ್ಬ ಜನಪ್ರತಿನಿಧಿ ಇಲ್ಲ. ಯಾವುದ್ಯಾವುದೋ ಇಲ್ಲದ ಸಬೂಬುಗಳು, ಹಿಂದೂ ಮುಸ್ಲಿಂ ಗಲಾಟೆಗಳು, ಯಾವುದೋ ಒಂದು ಧರ್ಮದ ವಿಚಾರಗಳು, ಯಾವುದೋ ಒಂದು ಕಳ್ಳ ಅನ್ನೋದು, ನೀನು ಕಳ್ಳ ನೀನು ಕಳ್ಳ 40% ಅನ್ನೋದು, ಈ ವಿಚಾರಗಳನ್ನ ಇಟ್ಕೊಂಡು ಇವತ್ತು ರಾಜ್ಯ ಆಡಳಿತವನ್ನು ನಡೆಸ್ತಾ ಇದೆ. ಇವತ್ತು ರೈತರ ಬಗ್ಗೆ ಒಂದು ಧ್ವನಿ ಎತ್ತೇ ಇಲ್ಲ ವಿಧಾನಸೌಧದಲ್ಲಿ. 224 ಜನ ಶಾಸಕರು ಅವರೇನು ಏನು ಎಕಡ ತಿಂತಾ ಇದ್ದಾರೆ ಅನ್ನಿಸ್ತಾ ಇತ್ತು ಒಂದೊಂದ್ಸರಿಯ. ಏನು ಮಾಡ್ತಾ ಇದ್ದಾರೆ ಇವತ್ತು ನಾಡಿನ ರೈತರಿಗೆ? ರೈತರಿಗೆ ಯಾವ್ದಾದ್ರು ಬೆಲೆ ಕೊಡಬೇಕು ಅಂತ ಇದ್ದಾರೆ? ರೈತರ ಬೆಳೆದ ಬೆಳೆಗಳಿಗೆ ಇವತ್ತು ಟೊಮೆಟೊ, ನೀವೇ ನಮ್ಮ ಎಲ್ಲ ಜನಪ್ರತಿನಿಧಿಗಳಾಗೋ ನಮ್ಮ ಪತ್ರಿಕಾ ಮಾಧ್ಯಮದಿದ್ದೀರಿ. ಒಂದು ಟೊಮೆಟೊ ಹಣ್ಣಿಗೆ 100 ರೂಪಾಯಿಗೆ 6 ಕೆಜಿ 8 ಕೆಜಿ ಕೊಡ್ತಾ ಇದೀವಿ ನಾವು ರೈತರು. ಇವತ್ತು ಈರುಳ್ಳಿ 100 ರೂಪಾಯಿಗೆ 10 ಕೆಜಿ ಕೊಡ್ತಾ ಇದ್ದೀವಿ. ಯಾರು ಆಲೂಗೆಡ್ಡೆ ಸುರಿದು ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ನೋಡಿದ್ದೀರಿ. ನಮ್ಮನ್ನು ಏನಾರು ಗುರುತಿಸ್ತಾ ಇರೋದು ಅಂದರೆ ಇವತ್ತು ಪತ್ರಿಕಾ ಮಾಧ್ಯಮ. ಯಾವುದೇ ರೈತನಾಗಲಿ, ಯಾವುದೇ ನೌಕರನಾಗಲಿ ಯಾರನ್ನು ಗುರುತಿಸ್ತಾ ಇಲ್ಲ ಇಲ್ಲಿ ನೌಕರರಾಗಲಿ ಅಥವಾ ಜನಪ್ರತಿನಿಧಿಗಳ ನಮ್ಮ ನಾಡವರಾಗಲಿ. ಅದರಿಂದಾಗಿ ಇವತ್ತು ನಮಗೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡೋವರೆಗೂ ಇಲ್ಲಿಂದ ಹೋಗಲ್ಲ. ಇಲ್ಲ ಅಂದರೆ ಇಲ್ಲೇ ಇವ್ರನ್ನೆಲ್ಲ ಕೂಡಿ ಬೀಗ ಹಾಕ್ತೀವಿ. ಅದು ಯಾವ ಪೊಲೀಸ್ ಇಲಾಖೆ ಬರುತ್ತೆ ಬಂದು ಅವರು ನಮ್ಮನ್ನು ಬಂಧಿಸ್ಲಿ. ಇವತ್ತು ಬಂಧಿಸಿ ಅವ್ರ ಹೊಟ್ಟೆಗೆ ಅನ್ನ ತಿಂತಾರ ಇನ್ನೊಂದು ತಿಂತಾರೆ ಕೇಳ್ತೀವಿ ಯಾವ ಇಲಾಖೆನಾದ್ರೇನು.